ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ತೋಟದ ಕಡೆ ನನ್ನ ಪಯಣ ಸಾಗಿದೆ ಆಯಿತಾ. ಮೊನ್ನೆಯಿಂದ ಭಾರಿ ಮಳೆ, ಗಾಳಿ ಬೇರೆ. ತೋಟದಲ್ಲೇನಾದರೂ ತೆಂಗಿನಕಾಯಿ ಏನಾದರೂ ಬಿದ್ದಿದೆಯಾ ಅಂತ ನೋಡೋಣ ಅಂತ ಮೊನ್ನೆಯಿಂದ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೇನೆ, ಆಗ್ತಾನೇ ಇಲ್ಲ. ಇವತ್ತು ಹೊರಟೆ ಆಯಿತಾ. ಬಿಸಿಲಿತ್ತು, ಈಗ ನೋಡಿ ಸಡನ್ ಆಗಿ ಪುನಃ ಮಳೆ ಬಂತು. ಏನು ಮಾಡಲಿಕ್ಕಾಗೋದಿಲ್ಲ. ಇವತ್ತು ಹೋಗಿ ಹೋಗಬೇಕು ಅಂತೇಳಿ ಹೊರಟಿದ್ದೇನೆ. ಎಷ್ಟು ಮಳೆ ಬಂದರೂ ಪರವಾಗಿಲ್ಲ, ಹೋಗುದು ಹೋಗಲೇಬೇಕು ಅಂತ. ಹತ್ರ ಬೆಳಿಗ್ಗೆ ಥರ ಇದೆ. ಇನ್ನು ಯಾವಾಗಲೂ ಅಷ್ಟೇ, ಮಳೆಗಾಲದಲ್ಲಿ ಇದೇ ಥರ ಕಾಣಿಸೋದು. ಹೋಗಿ ಸ್ವಲ್ಪ ಇದು ಕೆಸುವಿನ ಬಳ್ಳಿ ಇದ್ದರೆ ತರುವ ಅಂತ. ಈ ಟೈಮಲ್ಲೆಲ್ಲ ಕೆಸುವಿನ ಬಳ್ಳಿ ಸಿಗ್ತದೆ, ಒಳ್ಳೆ ಆಗ್ತದೆ ಸಾರು ಮಾಡಲಿಕ್ಕೆ, ಗಸಿ ಥರ ಮಾಡಲಿಕ್ಕೆ. ಹಾಗಾಗಿ ಅದು ಸಿಕ್ಕಿದ್ರೂ ತಗೊಂಡು ಬರುವ, ಹಾಗೆಯೇ ಅಕ್ಕೋತಿಗೆ ಹತ್ರ ಸ್ವಲ್ಪ ಮಾತಾಡಿಸ್ಕೊಂಡು ಬರುವ ಅಂತ ಹೋಗ್ತಾ ಇದ್ದೇನೆ. ಹೋಗುವ, ಆ ತೆಂಗಿನಕಾಯಿ ಸಿಕ್ಕಿದ್ರೆ, ಆಮೇಲೆ ಕೆಸುವಿನ ಬಳ್ಳಿ ಸಿಕ್ಕಿದ್ರೆ ತಗೊಂಡು ಬರುವ. ಬನ್ನಿ ನೋಡಿ ಮಳೆ ಯಾವ ರೀತಿ ಇದೆ ಅಂತ. ಹಾಗೆಯೇ ನೋಡಿ, ಇಲ್ಲಿ ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ನನಗಿಂತ ಮುಂದೆ. ಅವರು ಬೆಳೆ ವಿಮೆದು ಸರ್ವೆ ಮಾಡಲಿಕ್ಕೆ ಅಂತ ಹೋಗ್ತಾ ಇರುವಂಥದ್ದು ತೋಟ ಕಡೆಗೆ. ಹೊತ್ತಿಗೆನಾ ಬನಾನ ಚಿಪ್ಸ್ ಆಗ್ತಾ ಉಂಟು. ಓ, ಎನ್ನ ಚಿಪ್ಸ್ ಕಾಯಿಸ್ತಾ ಇದ್ದಾರೆ ಚಿಪ್ಸ್ ಮೇಡಮು.
ಹೊರ ಬೇರೆ ಗೊತ್ತಿದ್ದ.
ಹಾಂ, ಗೊತ್ತಿಜ್ಜ ಅಂದ್ರೆ ಈತ ಕಾಯ್ತೊಂದಿಲ್ಲ ಇನ್ನೇನೆ. ಉಪ್ಪು ಒಳ್ಳೆ ಯಾವ. ಹ್ಞೂ ಹ್ಞೂ ಯಾವ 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 ಮುನ್ನಿ ಅಮ್ಮ ಚಿಪ್ಸ್ ಕಾಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಓ, ಹ್ಞೂ, ಉದ್ದ ಉಜ್ಜು ಹಾಗೆ ಫಾಸ್ಟ್. ಹ್ಞೂ, ಫಾಸ್ಟ್ ಉಜ್ಜು. ಆಯ್ತು, ಹಾಗೇನೆ ಹಾಗೇನೆ ಹಾಗೆ ಕರೆಕ್ಟ್. ಉಂತಿ ಉಂತಿ ಹಾಲು ಮುಲು ಚಿಪ್ಸು ಅಂತ ಒಂದುಲ್ಲ ಉಂತಿ. ಬುಗ ನಿಗ್ಲೇಗೆ ಮುಲ್ಪೆ ಇಂಚಿನಲ್ಲ ಅಂತ ಹೀಗೆ ಮಾಡ್ತಾರೆ, ಹಾಗೆ ನಾನು ನೋಡ್ತೇನೆ. ಪತ್ತೊಂದಲ್ಲ ಅವ ಉಪಯೋಗ ಮಂತೇರ್ ನಾನು ಪೇರು ಗಿರ್ಗಿಟ್ಲೆ ಈಗ ಕಮ್ಮಿ ಅಂಡ ಪಾಡುವೇರು. ಹೌದಾ? ಪಿಲಿ ಹೇಳಿಕೊಡು.
ಲೆಫ್ಟ್ ಲೆಫ್ಟ್ ಕೈಗೆ ರೈಟ್ ಕಾಲ್.
ಏ.
ರೈಟ್ ಕಾಲ್ ಬ್ರೋ, ಲೆಫ್ಟ್ ಕೈ.
Left right. ಓ ಅಣ್ಣ, ಹಾ, ನೀನಲ್ಲೇ.
ಅಕ್ಕ.
ಬರ್ತೀರ್ ಬರ್ತೀರ್ ಬರ್ತೀರ್.
ಮಾಡುದಿಲ್ಲ ಮತ್ತೆ.
ನೀವು ಮಾಡುದು.
ರೌಂಡ್ ಬರ್ ಹಾಗೆ ರೌಂಡ್. ಇನ್ನೊಂದು ನಾನು ತಿರುಗುದು ಹೇಳ್ಬೇಕಾ? ಕೈಗೆ 1 2 3 4.
ಹಾ.
ಈಗ ಹೇಳ್ತಾರಲ್ಲ, full
ಅವನನ್ನು ಬಿಡಿ ಮಾರ್ರೆ, ನೀವು ಅಲ್ಲೇ ಮಾಡಿಕೊಂಡಿದ್ರೆ.
ಯಾರನ್ನ? ಇವನನ್ನ?
ಅಲ್ಲ, ಅವನು ಹೇಳಿಕೊಡುದನ್ನು ಕಲಿಬೇಕಲ್ಲ ಅವನು.
ಹಾಗೆ ಮಾಡಿ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು.
ಇಲ್ವಾ? ಇಲ್ಲ, ಮಾಡಿ.
ಬರ್ಬೇಕು ಅಂತ ಉಂಟು ಮತ್ತೆ ಸಹ ಸ್ವಲ್ಪ.
ಆಯ್ತು, ಮಾಡಿ ಮಾಡು ಮಾಡಿ. ಬೇಗ ಮಾಡಿರಾ, ನಂಗೆ ಮತ್ತೆ ಪಂಪ್ ಸೆಟ್ ಮಾಡ್ಲಿಕ್ಕೆ ಹೋಗ್ಲಿಕ್ಕುಂಟು.
ಎಂತ ಮಾಡುದೆಂತ ಅಕ್ಕ ಮುನ್ನಿ?
ಅಲ್ಲ, ನೀವೇ.
ಹೌದಾ? ಸಾಂಗ್ ಇದೆ ನೆಂಚು. ಸಾಂಗ್ ಪಾಡ್ಲಿ.
ತಾಸುದ ಪೆಟ್ಟಿಗ್.
ಅದು ಹೇಗೆ ಸ್ಟೆಪ್ ಆಗ್ಬೋದು ಮಾರ್ರೆ? ಈಗ ಬೀಟ್ ಆಗ್ತದೆ ಅದು.
ಈಗ ಮುನ್ನಿ ಮಾಡ್ತಾಳೆ.
ಟ, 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 ಟ.
ಸಾಂಗ್ ಆಯ್ತಾ?
ಪೊನ್ನು ಪಿಲಿ ಆನು ಪಿಲಿ ಕಾಕೆರ ಪೊಂದು.
ಹುಡುಗಿಗೆ.
ಹಾ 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 ಹಾ. ಓಯ್, ಈ ಪಿಲ್ಲಿಯನ್ನು ಬಿಟ್ಟದ್ದ? ಬೇಗ ಬೇಗ. ನಾರ್ಮಲ್ ಮಾಡಿ, ನಾರ್ಮಲ್ ಮಾಡಿ. ಇವತ್ತು ನಾರ್ಮಲ್, ನಾಳೆ ಸ್ಪೆಷಲ್ ಮಾಡಿ.
ಪಚ್ಚಿನ ಮಾರ್ರೆ.
ನಾನು ಬರ್ತೇನೆ, ಹೋಗು.
ಬೇಗ ಬೇಗ.
ಎಂಕಲ್ಪ ಕಾರ್ದಾಗ.
ಸ್ಟಾರ್ಟ್.
ಈಚೆ ಬಾ, ಅವಳಿಗೆ ತಾಗ್ಬೇಡ ಮರೆ, ಪೊಣ್ಣು ಪಿಲಿಯವು.
ನಿಗ್ಲು ಎಲ್ಲೇ ಪಿಲ್ಲಿನ ದಕ್ವಾರ.
ಎಲ್ಲ ಎಲ್ಲ ಮೀನಾರು ಇಜ್ಜಿ.
ಹಾಗೆಯೇ ನಾನು ತೋಟಕ್ಕೆಲ್ಲ ಹೋಗಿ ಕೆಳಗೆ ಮನೆಗೆ ಬಂದಾಗ ಅಲ್ಲಿ ಮಕ್ಕಳು ಈಜಿ ಎಲ್ಲ ಬಂದು ಹುಲಿ ಕುಣಿತ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅದನ್ನು ಹಾಗೆ ನೋಡಿಕೊಂಡು ಸೀದಾ ಮನೆಗೆ ಬಂದೆ. ಇಲ್ಲಿ ಇವ್ರದ್ದು ಪ್ರಾಕ್ಟೀಸ್ ಹಾಗೆಯೇ ನಡೀತಾನೆ ಇತ್ತು. ನಾನು ಸೀದಾ ಮನೆಗೆ ಬಂದು ಅಲ್ಲಿ ಸ್ವಲ್ಪ ಅಂಗಳದಲ್ಲಿ ಹುಲ್ಲು ತೆಗಿಬೇಕಿದ್ರೆ ಸ್ವಲ್ಪ ತುಳಸಿ ಇದೆ ಎಲ್ಲ ಸಿಕ್ಕಿತ್ತು, ಅದನ್ನು ಕೊಯ್ದಿಟ್ಟಿದ್ದೇನೆ ಇಲ್ಲಿ. ಹಾಗೆಯೇ ಬರುವಾಗ ಪಾರ್ವತಿ ಅಕ್ಕ ನನಗೆ ಬಾಳೆ ಗಿಡ ಕೊಟ್ಟರು, ಅದನ್ನು ತಂದೀಗ ನೆಡುವ ಅಂತ ಆಚೆ ಹೋಗ್ತಾ ಇದ್ದೇನೆ. ಇನ್ನು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.